ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ನಿಮಗೆ ಯೂಟ್ಯೂಬಲ್ಲಿ ಮನಿ ಅರ್ನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಎಷ್ಟು ಅಂದರೆ ಎಷ್ಟು ಈಸಿ ಇದೆಯೋ ಅಷ್ಟು ಕಷ್ಟ ಇದೆ. ಹೇಳಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಷ್ಟು ಈಸಿ ಇದೆ, ಓಕೆನಾ? ನಾವು ಹೆಂಗೆ ತಿಳ್ಕೊಂಡಿರ್ತೀವಿ ಹಾಗಿರುತ್ತೆ ಯೂಟ್ಯೂಬಲ್ಲಿ ಮನಿ ಅರ್ನ್ ಮಾಡೋದು. ಬಟ್ ತುಂಬ ಜನಗಳ ಬೇಡಿಕೆ ಏನಿದೆಯಪ್ಪ ಅಂತಂದರೆ ಯೂಟ್ಯೂಬಲ್ಲಿ ಹಣ ಮಾಡೋದು ಹೇಗೆ ಅಂತಂದರೆ in YouTube how to earn money ಅಂತ ತುಂಬ ಸರ್ಚೇಬಲ್ ಟಾಪಿಕ್ ಅಂದರೆ ಇದು ಒಂದೇ ಆಗಿರುತ್ತೆ, how to earn in YouTube ಅಂತ. ಮಾ ಇದು how to earn in money, how to earn money in YouTube ಅಂತ, ಓಕೆನಾ? ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಅಷ್ಟೊಂದೇನಿಲ್ಲ, ಬಟ್ ಓಕೆ ಓಕೆ ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಟ್ರಿಪ್ ಟಿಪ್ಸು, ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ಕೊಡ್ತೀನಿ ಹೇಗೆ ಯೂಟ್ಯೂಬಲ್ಲಿ ಮನಿ ಅರ್ನ್ ಮಾಡ್ಬೋದು, ಯಾವ್ಯಾವ ವೇಯಿಂದ ಅರ್ನ್ ಮಾಡ್ಬೋದು, ಮತ್ತು ನಾವು ಫೇಸ್ ತೋರಿಸಿ ಫೇಸ್ಲೆಸ್ಸು, ಫೇಸು, ಕಾಪಿ ಪೇಸ್ಟು ಎಲ್ಲನೂ ಮಾಡ್ಬೋದು. ಬಟ್ ಮನೇಲಿ ಕೂತ್ಕೊಂಡು ಸ್ಟೂಡೆಂಟ್ಸ್ ಆಗಲಿ, ಹೌಸ್ ಮೇಕರ್ಸ್ ಆಗಲಿ, ಮತ್ತು ಆಮೇಲೆ ಏನಪ್ಪ ಅಂತಂದರೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ದೀರಾ, please I heartly request, humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನೇನಪ್ಪ ಅಂತಂದರೆ ಇನ್ನೂ ಯಾರ್ಯಾರು ಅಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದಿಲ್ಲ, ಬೆಲ್ಲೈಕನ್ನು ಹಿಟ್ ಮಾಡಿಬಿಡಿ. ಯಾಕಂದರೆ ಇಂಥ ವೀಡಿಯೋಸ್, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನು ಎಲ್ಲನೂ ನಂದು tech ಚಾನಲ್ ಅಂತಂದರೆ ನಾನು ಬರೀ ಯೂಟ್ಯೂಬ್ ಬಗ್ಗೆನೇ ಹೇಳಲ್ಲ, ನಂದು ಆಫ್ಲೈನಲ್ಲಿ ಏನಪ್ಪ ಅಂತಂದರೆ ಆನ್ಲೈನ್ ಸರ್ವಿಸಸ್ ಕೆಲಸ ನಾನು ಮಾಡ್ತೀನಿ. ಸೊ ಹಾಗಾಗಿ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಯಾವುದೇ ಆನ್ಲೈನ್ ಜಾಬ್ ಅಪ್ಲಿಕೇಶನ್ಸ್ಗಳಾಗಲಿ, ಪ್ಯಾನ್ ಕಾರ್ಡ್ ಬಗ್ಗೆ ಆಗಲಿ, ರೇಷನ್ ಕಾರ್ಡ್ ಬಗ್ಗೆ ಆಗಲಿ, ಯಾವುದೇ ಮಾಹಿತಿ ಸಿಕ್ಕರೂ ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡಿರಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದು ನೀವೇ ನೋಡಬೇಕು ನನ್ನ ವೀಡಿಯೋಸು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಯಾಕಂದರೆ ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಅದೇ ತಪ್ಪು ಮಾಡಿರೋದು, ಏನು ಅರ್ಧಂಬರ್ಧ ವೀಡಿಯೋ ನೋಡಿ ಹಾಂ ನಾನೇ ಗ್ರೇಟು ಅನ್ನೋ ಥರ ಹೋಗಿ ಇವಾಗ ನಾನು ಮಾಡಿರೋ ತಪ್ಪು ಏನಪ್ಪ ಅಂತಂದರೆ ಜ ಜಸ್ಟ್ ಬೇರೆಯವ್ರ ವೀಡಿಯೋಸ್ ನೋಡೇ ನಾನು ಕಲ್ತಿರೋದಂದರೆ ಬೇರೆಯವ್ರ ಯೂಟ್ಯೂಬ್ ನೋಡಿ ನೋಡಿನೂ ನಾನು ಎಡಿಟಿಂಗ್ ಕಲ್ತಿರೋದು, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಕಲ್ತಿರೋದು, ಆಮೇಲೆ ಯೂಟ್ಯೂಬನ್ನ ನಡ್ಸೋದು ಕಲ್ತಿರೋದು, ಓಕೆನಾ? ಅರ್ಧಂಬರ್ಧನೇ ನಾನು ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಂತರ ನೀವು ದುಡ್ಕಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮಾನಿಟೈಸೇಷನ್ ಅಪ್ಲೈ ಮಾಡುವಾಗ ಏನು ಮಿಸ್ಟೇಕ್ ಮಾಡಿದ್ದೀನೋ ಗೊತ್ತಿಲ್ಲ ನಾನು, ಅದಕ್ಕೆ ರಿಜೆಕ್ಟ್ ಆಗಿದೆ ನಂದು. ಮತ್ತೆ ಒನ್ ಮಂತ್ ಟೈಮ್ ಕೊಟ್ಟಿದ್ದಾರೆ, ನೋಡೋಣ. ಅದಕ್ಕೆ ಅಂದ್ ಅರ್ಧಂಬರ್ಧ ಯಾವತ್ತೂ ಮನುಷ್ಯನಿಗೆ ಅರ್ಥ ಮಾಡುತ್ತಂತೆ. ಸೊ ಹಾಗಾಗಿ ಅರ್ಧಂಬರ್ಧ ನೀವು ನೋಡಬೇಡಿ, ಇರೋದೇ ಒಂದು five to six minutes video ಇರುತ್ತೆ. ಸೊ ಫುಲ್ ವಾಚ್ ಮಾಡಿ, ಟೀ ಕುಡಿತಾ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬಲ್ಲಿ ಮನಿ ಅರ್ನ್ ಮಾಡೋದು ಹೇಗೆ ಅಂತಂದರೆ ಎಷ್ಟು ಕಷ್ಟ ಇದೆಯೋ ಅಷ್ಟೇ ಈಸಿ ಇದೆ, ಓಕೆನಾ? ನಾವು ತಿಳ್ಕೊಂಡಂಥರ ಇರುತ್ತೆ. ಎಷ್ಟು ಕಷ್ಟ ಇದೆಯೋ ಅಷ್ಟೇ ಈಸಿ ಇದೆ, ಎಷ್ಟು ಈಸಿ ಇದೆಯೋ ಅಷ್ಟು ಕಷ್ಟ ಇದೆ. ಅರ್ಥ ಆಯ್ತಾ ನಾನು ಹೇಳಿದ್ದು? ಅಂದರೆ ನಾವು ಹೇ ನಾವು ಹೆಂಗೆ ಮೈಂಡ್ ಸೆಟ್ ಮಾಡ್ಕೋತೀವೋ ಅದ್ರ ಥರ ಇರುತ್ತೆ. ಸೊ ಯೂಟ್ಯೂಬಲ್ಲಿ ಅಯ್ಯೋ ಅಷ್ಟೊಂದು ಹೇಗೆ ಕ್ರಿಯೇಟ್ ಮಾಡೋದು ಗೊತ್ತಿರಲ್ಲ, ಹೇಗೆ ಮಾಡೋದು, ಮುಂದೆ ಮ್ಯಾನೇಜ್ ಹೇಗೆ ಮಾಡೋದು, ಎಡಿಟ್ ಹೇಗೆ ಮಾಡೋದು ಅಂತ ನಾವು ಮೈಂಡ್ ಸೆಟ್ ಮಾಡಿಕೊಂಡ್ರೆ ಅದು ಕಷ್ಟನೇ ಆಗಿ ಉಳ್ಕೊಳ್ಳುತ್ತೆ ನಮಗೆ, ಓಕೆನಾ? ಅಯ್ಯೋ ನಾವು ಮಾಡ್ಬೋದು, ನಾವು ಯಾರಿಗೂ ಏನು ಕಮ್ಮಿ ಇಲ್ಲ, ಈಸಿ ಇರುತ್ತೆ ಇಂಥ ಅಂತ ಅಂತಂದರೆ ಸ್ಟ್ರಾಂಗೆಸ್ಟ್ ಆಗಿರೋ ಜೀವನನೇ ನಾವು ಲೀಡ್ ಮಾಡ್ತಾ ಇದ್ದೀವಿ. ಇನ್ನು ಇದು ಯಾವುದು ಲೆಕ್ಕಕ್ಕಿರಲ್ಲ. ಹೇಳಬೇಕು ಅಂತಂದರೆ ಕಷ್ಟದಲ್ಲಿರೋರು ಜೀವನ ಲೀಡ್ ಮಾಡೋರು ಮಾಡೋರ್ಗಂತೂ ಇದೆಲ್ಲ ಏನು ಲೆಕ್ಕಕ್ಕೆ ಇರಲ್ಲ. ಹೇಳಬೇಕು ಅಂತಂದರೆ ಆರಾಮಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ, ನೀವು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಒಂದು ನೀಟಾಗಿ ನಾವು ಕಂಟೆಂಟ್ ಹಾಕಿದರೆ ನಿಜ ಡೇ ಬೈ ಡೇ ಡೈಲಿ ಒಂದು ಕಂಟೆಂಟ್ ಹಾಕಿದರೆ ಟ್ರಸ್ಟ್ ಮೀ ಮೂರು ತಿಂಗಳಲ್ಲಿ ನೀವು ಮಾನಿಟೈಸೇಷನ್ ಆಗುತ್ತೆ ನಿಮ್ಮ ಚಾನಲ್ಲು. ಟ್ರಸ್ಟ್ ಮೀ, ಮೂರು ತಿಂಗಳಲ್ಲಿ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ನೀವು ಅರ್ನ್ ಮಾಡ್ಬೋದು ಮನಿ. ನಾನು ಇವಾಗ ಹೇಳ್ತಾ ಇಲ್ವಾ, ಯೂಟ್ಯೂಬರ್ಸ್ನ ನೋಡಿನೇ ನಾನು ಕಲಿತಾ ಇರೋ ಕಲಿತಾ ಇರೋದು. ತುಂಬ ಯೂಟ್ಯೂಬರ್ಸ್ ಇದ್ದಾರೆ, ಅದನ್ನು ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೀವು ನೋಡ್ಕೊಳ್ಳಿ, ಚಾನಲ್ ಕ್ರಿಯೇಟ್ ಮಾಡಿ. ಹಾಂ, ನಾನು ಟಾಪಿಕ್ಸ್ ಕೊಡಬಲ್ಲೆ ನಿಮಗೆ. ಎಲ್ರಿಗೂ ಒಬ್ಬರಲ್ಲಿ ಒಬ್ಬರು ಅಂದರೆ ಎಲ್ಲರಲ್ಲೂ ಒಂದೊಂದು ಟ್ಯಾಲೆಂಟ್ ಅಂತ ಇದ್ದೇ ಇರುತ್ತೆ. ಯಾರು ಈ ಥರ ಎಲ್ಲ ಇವ್ರಿಗೆ ಈ ಟ್ಯಾಲೆಂಟ್ ಇಲ್ಲ ಅಂತ ಯಾರೂ ಇಲ್ಲ, ವೇಸ್ಟ್ ಅಂತೂ ಯಾರೂ ಇಲ್ಲವೇ ಇಲ್ಲ ಈ ಈ ಕಾಲದಲ್ಲಂತೂ. ಎಲ್ರಿಗೂ ಒಂದಲ್ಲ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಒಬ್ಬೊಬ್ಬರಿಗೆ ಕುಚ್ಚು ಕ್ರೋಶ ಹಾಕಕ್ಕೆ ಬರುತ್ತೆ, ಅದನ್ನು ನೀವು ಫೇಸ್ ತೋರಿಸದೆ ಜಸ್ಟ್ ಕ್ಯಾಮ್ರಾ ನೀವು ಹ್ಯಾಂಡ್ ಇದು ಮಾಡಿ ಮಾಡ್ಬೋದು, ಓಕೆನಾ? ಇದನ್ನು ಎಷ್ಟು ಟ್ರೆಂಡ್ ಆಗಿದೆ ಅಂದರೆ ಇವಾಗ. ಮತ್ತು how to how to stitch blouses ಅದನ್ನು ಟ್ರೆಂಡ್ ಆಗಿದೆ ಇವಾಗ. ಯಾಕಂದರೆ ಮನೆಯಲ್ಲೇ ನೋಡಿ ಮಾಡ್ಕೊತಾರೆ ಇವಾಗೆಲ್ಲ ಜನ. ಆಮೇಲೆ ಏನಪ್ಪ ಅಂತಂದರೆ ಕುಕ್ಕಿಂಗು ಕುಕ್ಕಿಂಗ್ ಅಂತೂ ಟ್ರಸ್ಟ್ ಮೀ ಅಷ್ಟೊಂದು ಟ್ರೆಂಡ್ ಆಗಿದೆ ಇವಾಗ. ಎಲ್ಲ ಜನನು ಬರೀ ಇವಾಗ ಹೊಸ ಹೊಸ ಡಿಶಸ್ ಟ್ರೈ ಮಾಡಬೇಕು ಅಂತಾರೆ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ನೋಡಿನೇ ಮಾಡ್ತಾ ಇರೋದು. ಎಷ್ಟೋ ಜನ ಯೂಟ್ಯೂಬಲ್ಲಿ ನೋಡಿನೇ ಅಡುಗೆ ಕಲಿತಾ ಇರೋದು. ಈವನ್ ನಾನು ಕೂಡ ಅಷ್ಟೇ ಯೂಟ್ಯೂಬಲ್ಲಿ ನೋಡಿ ಒಂದೊಂದೇ ಒಂದೊಂದೇ ಮಾಡ್ತಾ ಇರ್ತೀನಿ. ಹಾಗಾಗಿ ನಿಮಗೆ ನಾನು ಶೇರ್ ಮಾಡ್ತಾ ಇರೋದು ಎಷ್ಟೋ ವೇಗಳಿದೆ. ಕಾಪಿ ಪೇಸ್ಟು ಕಾಪಿ ಪೇಸ್ಟು ಸ್ವಲ್ಪ ಹುಷಾರಾಗಿರಿ. ಆಮೇಲೆ ಬೇರೆಯವ್ರ ವೀಡಿಯೋನ ಯಾರೋ ಒಬ್ಬರು ನನಗೆ ನಿನ್ನೆ ಏನೋ ಮೊನ್ನೆ ಕೇಳಿದರು, ಬೇರೆಯವ್ರ ವೀಡಿಯೋನ ನಾವು ಹಾಕಿ ನಮ್ಮ ವಾಯ್ಸ್ ಓವರ್ ಕೊಡ್ಬೋದಾ ಅಂತ. ಕೊಡ್ಬೋದು, ಬಟ್ ಏನಪ್ಪ ಅಂತಂದರೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅದು ಬಂದುಬಿಟ್ಟು ನಿಮ್ಮದು ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹೇಳ್ಬೋದು. ನಮ್ಮದು ಒಬ್ಬರು ಕಲೀಗ್ಸ್ ಇದ್ದಾರೆ, ಅವ್ರದ್ದು ಹಾಗೆ ಆಗಿದೆ ಅಂತೆ ಪಾಪ.
ಆ್ಯಕ್ಚುಲಿ ಹೇಳ್ಕೊಟ್ಟಿರೋದೇ ಅವರು ನನಗೆ, ಬಟ್ ಅವ್ರಿಗೆ ಕಾಪಿರೈಟ್ ಬಂದು ಚಾನಲ್ ಜಸ್ಟ್ ಇವಾಗ ಇದು ಮಾಡಿದ್ದಾರೆ ಅವರು. ಸೊ ಹಾಗಾಗುತ್ತೆ, ಅವರೂ ಕಾಪಿ ಪೇಸ್ಟು ಬೇರೆಯವ್ರದ್ದು ವೀಡಿಯೋನ ತೆಗೆದು ಇವರು ವಾಯ್ಸ್ ಓವರ್ ಕೊಡ್ತಾರೆ. ಸೊ ಹಾಗಾಗಿ ಅದೇನಾಗಿದೆ ಅಂದರೆ ಅವರಿಗೆ ಕಾಪಿರೈಟ್ ಬಂದಿದೆ. ಅವರು ನಂತರ ಅವರು ಬಿಟ್ಟಿಲ್ಲ. ಸೊ ಅವರು ಎಷ್ಟು ಬರುತ್ತೋ ಅವ್ರು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ವರೆಗೂ ಹೋಗಿದ್ದಾರೆ. ಹೋಗಿ ಅವ್ರಿಗೆ play button, silver play button ಸಿಕ್ಕಿದೆ. ಬಟ್ ಅವರೇನಪ್ಪ ಅಂತಂದರೆ ಮತ್ತೆ ಯೂಟ್ಯೂಬಲ್ಲಿ ಬಿಡಲ್ಲ, ಏನಾದರೂ ಒಂದು ಮಾಡಲೇಬೇಕು ಅಂತ ಅವರು ಒಂದು ಸಾಹಸ ಇದು ಮಾಡ್ತಾರಲ್ಲ, ನಾನು ಬಿಡಲೇಬಾರ್ದು ಅಂತ ಆ ಥರ. ಬಟ್ ಆ ಥರ ಇರುತ್ತೆ. ಅವರು ಫೇಸ್ ತೋರಿಸಲ್ಲ, ಬಟ್ ಅವರೂ ಈ ಥರ ವೀಡಿಯೋಸು ಹಾಕ್ತಾ ಇರ್ತಾರೆ. ಶಾರ್ಟ್ಸಿಂದ ಸ್ಟಾರ್ಟ್ ಮಾಡಿ ಹೇಳಬೇಕು ಅಂತಂದರೆ ಶಾರ್ಟ್ಸಿಂದ ಸ್ಟಾರ್ಟ್ ಮಾಡಿದರೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಒಳ್ಳೇದು. ಆಮೇಲೆ ನೀವು ಲಾಂಗ್ ವೀಡಿಯೋಸು ಶಾರ್ಟ್ಸಿಂದ ಮೊನಟೈಸ್ ಆದಮೇಲೆ ಒಳ್ಳೆ ಲಾಂಗ್ ವೀಡಿಯೋಸು ಹಾಕ್ಬೋದು ನೀವು, ಅಷ್ಟೊಂದು ಚೆನ್ನಾಗಿರುತ್ತೆ. ಮತ್ತು ಏನಪ್ಪ ಅಂತಂದರೆ ಯಾವ್ದ್ಯಾವ್ದು ವೀಡಿಯೋಸು ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಕುಕ್ಕಿಂಗ್ ವೀಡಿಯೋಸ್ ಮಾಡ್ಬೋದು, ಮತ್ತು how to stitch blouse ಅಂತ ಸ್ಟಿಚಿಂಗ್ ಮಾಡ್ಬೋದು ನೀವು. ಆಮೇಲೆ ಈ ವೇಸ್ಟೇಜ್ ಇರುತ್ತೆ ನೋಡಿ, ವೇಸ್ಟೇಜ್ನ ಹೇಗೆ ರೀಯೂಸ್ ಮಾಡ್ಬೋದು ಅದನ್ನೆಲ್ಲ ಫೇಸ್ ತೋರಿಸದೆ ಮಾಡ್ಬೋದು ನೀವೆಲ್ಲ. ಫೇಸ್ ತೋರ್ಸೋಕ್ಕೆ ಒಬ್ಬೊಬ್ಬರಿಗೆ ಇಷ್ಟ ಇರಲ್ಲ, ಬಟ್ ಫೇಮ್ ಮಾಡಬೇಕು ಅಂದರೆ ಫೇಸ್ ಮಾಡ್ಬೋದು ನೀವು, ಫೇಸ್ ತೋರಿಸಿ ವೀಡಿಯೋ ಮಾಡ್ಬೋದು. Cooking video, travelling video, food, ಈ ಫ್ಲೂಡ್ ಫುಡ್ ವ್ಲಾಗರ್ ಇರ್ತಾರೆ ನೋಡಿ, ಅದಂತೂ ಇಷ್ಟು ಟ್ರೆಂಡ್ ಆಗಿದೆ ಅಂದರೆ ಇವಾಗ ಅಷ್ಟೊಂದು ಟ್ರೆಂಡ್ ಆಗಿದೆ. ಹೇಳಬೇಕು ಅಂದರೆ ನಿಜ, ಇವಾಗ ಇಲ್ಲಿ ಟೇಸ್ಟ್ ಚೆನ್ನಾಗಿದೆ, ಇಲ್ಲಿ ಟೇಸ್ಟ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ವ, ಅದಂತೂ ಫುಲ್ಲು ಟ್ರೆಂಡ್ ಆಗಿದೆ. ಜನಗಳು ಹೋಗಿ ಅಲ್ಲಲ್ಲೇ ಟೇಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ನೀವು ವೀಡಿಯೋನ ಸ್ಟಾರ್ಟ್ ಮಾಡಿ, ಹೆದ್ರಕ್ಕೆ ಹೋಗಬೇಡಿ. ಹೆದರ್ದವನು ಯಾವತ್ತೂ ಉದ್ಧಾರ ಆಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಾಗಿದೆ. ಸೊ ಹೆದ್ರಕ್ಕೆ ಹೋಗಬೇಡಿ, ನೀಟಾಗಿ ವೀಡಿಯೋನ ಕ್ರಿಯೇಟ್, ಚಾನಲ್ನ ಕ್ರಿಯೇಟ್ ಮಾಡಿ, ವೀಡಿಯೋ ಅಪ್ಲೋಡ್ ಮಾಡಿ. ಫಸ್ಟ್ ಡೇ ಬರಲಿಲ್ಲ, ಸೆಕೆಂಡ್ ಡೇ ಬರಲಿಲ್ಲ, ಥರ್ಡ್ ಡೇ ಬರಲಿಲ್ಲ, ಒನ್ ಮಂತ್ ಬರಲಿಲ್ಲ, ಕುಗ್ಗಕ್ಕೆ ಹೋಗಬೇಡಿ. ಮಾಡ್ತಾಯಿರಿ ಮಾಡ್ತಾಯಿರಿ, ಒಂದಿಲ್ಲ ಒಂದು ದಿವಸ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ನಾವು ಯೂಟ್ಯೂಬಂದನೇ ಕಾರ್ ತೊಗೊಂಡ್ವಿ, ಯೂಟ್ಯೂಬಿಂದನೇ ಮನೆ ಮಾಡಿದ್ವಿ ಅಂತ ಆ ಥರ ಇನ್ಸ್ಪಿರೇಷನ್ ನಾವು ಇನ್ನೊಬ್ಬರಿಗೆ ಆಗಬೇಕೇ ಹೊರತು ನಮಗೆ ಆಗಲ್ಲ ಅಂತ ಏನೂ ಇರಬಾರ್ದು ಅಲ್ವಾ. ಸೊ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.